Hello everyone, ಇವತ್ತು ಯುಗಾದಿ ಹಬ್ಬ. ಸೊ ಹೊರಗಡೆ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಮಾವಿನ ಎಲೆ ಜೊತೆ ತೋರಣ ಎಲ್ಲ ಕಟ್ಟಿದ್ದೆ. ನೀವು ಹಬ್ಬ ಎಲ್ಲ ಹೇಗೆ ಮಾಡಿದ್ರಿ ಕೆಳಗಡೆ ಕಮೆಂಟ್ ಮಾಡಿ. ಸೊ ಮೊದಲನೇಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಆಯಿತು. ಸಿಂಪಲಾಗಿ ದೇವ್ರ ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಚಿ ಮಾಡಿದೆ. ಅದಾದಮೇಲೆ ಬ್ರೇಕ್ಫಾಸ್ಟ್ ಬಿಸಿಬೇಳೆಭಾತ್ ಮಾಡಿದ್ದೆ. ಬಟ್ ಬಿಸಿಬೇಳೆಭಾತು ವೀಡಿಯೋ ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಪೂಜೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬ್ರೇಕ್ಫಾಸ್ಟ್ ಆದಮೇಲೆ ಈಗ ಮಧ್ಯಾಹ್ನ ಹಬ್ಬದ ಅಡುಗೆನಿಗೆ ಶುರು ಮಾಡಿಕೊಂಡೆ. ಸೊ ಮೊದಲಿಗೆ ಬೇಳೆ ಎಲ್ಲ ಹಾಕಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಕಡಲೆ ಬೇ ಇದನ್ನು ಕಡಲೆಕಾಳನ್ನು ನೆನೆಸೋದನ್ನ ಮರೆತುಬಿಟ್ಟಿದ್ದೆ. ಕಡಲೆಕಾಳು ಪಲ್ಯಕ್ಕೆ ಸೊ ಲೇಟಾಗಿ ನೆನೆ ಹಾಕಿದ್ದೀನಿ. ಎಲ್ಲ ಅಡುಗೆ ಮುಗಿಯೋಷ್ಟರಲ್ಲಿ ಅದು ಸ್ವಲ್ಪ ಒಂದೆರಡು ಮೂರು ಅವರ್ ಆದಮೇಲೆ ನೆನೆಯುತ್ತೆ ಅಂತ. ಸೊ ಇಲ್ಲಿ ಹೂರ್ಣಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೇಳೆನ ನೀ ಬಿಸಿ ನೀರಲ್ಲಿ ಚೆನ್ನಾಗಿ ಬೇಯಿಸಿ ಬೆಂದಮೇಲೆ ನೀರೆಲ್ಲ ತೆಗೆದಿಟ್ಕೊಂಡು ಅದಕ್ಕೆ ಬೆಲ್ಲ ಎಲ್ಲ ಹಾಕಿ ಆಮೇಲೆ ಕಾಯಿ ತುರಿ ಹಾಕಿ ಅದನ್ನು ರುಬ್ಬಿಟ್ಕೊಂಡು ಹೂರಣ ಮಾಡಿಕೊಂಡೆ. ಸೊ ಆ ಪ್ರೊಸೀಜರ್ ಕೂಡ ನೀವು ಇಲ್ಲಿ ನೋಡ್ಬೋದು. ಸೊ ಫಸ್ಟ್ ನಾನು ಒಬ್ಬಟ್ಟು ಮಾಡ್ಕೊಬಿಟ್ಟೆ, ಆಮೇಲೆ ಬೇರೆ ಅಡುಗೆಗಳನ್ನ ಮಾಡ್ಕೋಬೋದು ಅಂತ. ಸೊ ಇಲ್ಲಿ ಕಾಯಿ ತುರಿನೂ ಆ್ಯಡ್ ಮಾಡಿದ್ದೀನಿ. ಸೊ ಈ ಹಬ್ಬಕ್ಕೆ ಆಲ್ಮೋಸ್ಟ್ ತುಂಬ ಎಲ್ಲರೂ ಹೋಳಿಗೆ ಮಾಡಿರ್ತೀರ ಅನ್ಕೋತೀನಿ. ಕಾಯಿ ಹೋಳಿಗೆ ಇಲ್ಲ ಬೇಳೆ ಹೋಳಿಗೆ ಆ ಥರ ಎಲ್ಲರ ಮನೇಲೂ ಮಾಡಿರ್ತಾರೆ ಯೂಶ್ವಲಿ ಈ ಹಬ್ಬಕ್ಕೆ. ಹಾಗೆ ಅದಾದಮೇಲೆ ಮೈದಾ ಹಿಟ್ಟನ್ನು ಕೂಡ ಇದನ್ನು ಕಲಸಿಟ್ಕೊಂಡೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಅದನ್ನು ಹಾಗೆ ಹಾರಕ್ಕೆ ಬಿಟ್ಟು ಹೂರಣ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ನಮ್ಮ ಮನೇಲಿ ನಾವು ಇಬ್ಬರೇ ಇರೋದ್ರಿಂದ ಸದ್ಯಕ್ಕೆ ಸೊ ಇವತ್ತು ನಾವು ತುಂಬ ಏನು ಮಾಡಿಲ್ಲ, ಒಂದು ಹತ್ತು ಹೋಳಿಗೆ ಆಗೋಷ್ಟು ಅಷ್ಟೇ ಹೂರಣ ರೆಡಿ ಮಾಡ್ಕೊಂಡಿದ್ದು.
ಸೊ ಈಗ ಸದ್ಯಕ್ಕೊಂದು ಐದು ಒಬ್ಬಟ್ಟನ್ನ ಮಾಡಿಕೊಂಡೆ. ಅದಾದಮೇಲೆ ಈಗ ಒಬ್ಬ ಒಬ್ಬಟ್ಟದ್ದು ಬೇಳೆ ಬೇಯಿಸಿ ಅದೇ ನೀರನ್ನ ಸಪ್ರೇಟ್ ಮಾಡ್ಕೊಂಡಿರ್ತೀವಲ್ವ, ಹಾಗೆ ಹೋಳಿಗೆ ಸಾರು ಅಂತ ಮಾಡ್ತೀವಿ. ಸೊ ಅದಕ್ಕೆ ಆನಿಯನ್ನು, ಬೆಳ್ಳುಳ್ಳಿ, ಮೆಣಸಿಕಾಳು, ಹಾಗೆ ಜೀರಿಗೆ, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಇನ್ನೇನು ಹುಣಸೆಹಣ್ಣು. ಸೊ ಇಷ್ಟನ್ನು ಹಾಕಿ ಆಮೇಲೆ ಕೊತ್ತಂಬರಿ, ಧನಿಯಾ ಇದಿಷ್ಟನ್ನು ಹಾಕಿ ರುಬ್ಕೋಬೇಕು. ಸೊ ಅದಾದಮೇಲೆ ಬೇಳೆ ನೀರು ಏನು ಸಪ್ರೇಟ್ ಮಾಡ್ಕೊಂಡಿದ್ವಿ ಅದಕ್ಕೇ ಆ ಮಸಾಲಾನ ಆ್ಯಡ್ ಮಾಡಿ ಮಸಾಲ ಸ್ಮೆಲ್ ಹೋಗೋ ತನಕನೂ ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಮಸಾಲೆ ಎಲ್ಲ ಆದಮೇಲೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕಿ ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ. ಸೊ ಅದಾದಮೇಲೆ ಅಲ್ಲಿ ರೈಸು ಕೂಡ ಆಯಿತು. ಹಾಗೆ ಸಂಡಿಗೆ ಹಪ್ಪಳ ಏನಿತ್ತು ಮನೇಲಿ ಅದು ಕೂಡ ರೆಡಿ ಆಯಿತು. ಈಗ ಇದಕ್ಕೆ ಪೂರಿ ಮಾಡ್ತಾಯಿದ್ದೀನಿ. ಕಡಲೆಕಾಳು ಪಲ್ಯ ಜೊತೆಗೆ ಪೂರಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ. ಸೊ ಪೂರಿ ಕೂಡ ರೆಡಿ ಆಯಿತು. ಅದಕ್ಕೆ ಕಡಲೆ ಕಾಳು ಪಲ್ಯ ಅಷ್ಟೇ ಮಾಡಬೇಕೀಗ. ಸೊ ಅದರದ್ದು ಕ್ಲಿಪ್ಪಿಂಗ್ಸ್ ನಾನಿಲ್ಲಿ ಆ್ಯಡ್ ಮಾಡಿಲ್ಲ ಕಡಲೆಕಾಳ್ದು ಇದನ್ನು. ಸೊ ಸ್ವಲ್ಪ ಲೇಟ್ ಮಾಡೋಣ ಅಂತ, ಕಡಲೆಕಾಳು ಯಾಕಂದರೆ ಇನ್ನೂ ನೆನೆದೇ ಇರಲಿಲ್ಲ, ಹಾಗಾಗಿ ಕಡಲೆಕಾಳು ಪಲ್ಯನ ಆಮೇಲೆ ಲೇಟಾಗಿ ಮಾಡಿಕೊಂಡೆ. ಅದಾದಮೇಲೆ ನಾನು ರೈಸು ತಿನ್ನಲಿಲ್ಲ. ಹಾಗೆ ಸಂಜೆ ಟೆಂಪಲ್ಗೆ ಹೋಗಿದ್ದು ಬಂದ್ವಿ.